ಸ್ನೇಹಿತರೆ ನಮಸ್ಕಾರ, TV14ಗೆ ಸ್ವಾಗತ. ಡಾರ್ವಿನ್ ಥಿಯರಿ ನಿಮಗೆಲ್ಲ ಗೊತ್ತೇ ಇದೆ. ಅದೇ ಕೋತಿಯಾಗಿದ್ದವನು ತನ್ನ ಬಾಲ ಕಳ್ಕೊಂಡು ಮನುಷ್ಯ ಆದ ಅನ್ನೋದು. ಆದ್ರೆ ಇಂಡಿಯಾದಲ್ಲಿ ಆ ಕೋತಿ ಸಂತತಿ ಇನ್ನೂ ಉಳಿದಿದೆ ಅನ್ನೋದು ಖೇದಕರ, ಅವಮಾನಕರ ಅಂಡ್ ಬೋಲ್ಶೆಟ್. ನಾನು ಹೇಳ್ತಾ ಇರೋದು ಮರದಿಂದ ಮರಕ್ಕೆ ಜಿಗಿತಾ ತಮ್ಮ ಪಾಡಿಗೆ ತಾವಿರೋ ಮಂಗಗಳ ಬಗ್ಗೆ ಅಲ್ಲ ಸ್ನೇಹಿತರೆ. ನೋಡಿ, ಇಲ್ಲಿ ಮನುಷ್ಯರಾಗಿ ಬಡ್ತಿ ಸಿಕ್ಕಿದ್ರು ದನದ ಬಾಲ ನಾಯಿ ಬಾಲ ಅಂತ ಬೆಂಕಿ ಹಚ್ತಾವಲ್ಲ ಈ ಮಂಗಗಳ ಬಗ್ಗೆ, ಅಫ್ಕೋರ್ಸ್ ಈ ಭಕ್ತ ಪೀಡೆಗಳ ಬಗ್ಗೆ. ಇಷ್ಟು ದಿನ ದನ ದನ ಅಂತ ದನದ ಬಾಲ ಹಿಡ್ಕೊಂಡು ಓಡಾಡ್ತಾ ಟೋಪಿ ಗಡ್ಡ ಇದ್ರೆ ಸಾಕು ಬೆಂಕಿ ಹೊಗಳುತ್ತಿದ್ದ ಈ ಹುಳಗಳು ಈಗ ನಾಯಿ ಬಾಲ ಹಿಡ್ಕೊಳ್ಳೋಕೆ ಹೋಗಿ ಬೆತ್ತಲಾಗಿವೆ. ಎಸ್, ರೀಸೆಂಟ್ ಆಗಿ ಕನಕಪುರದಲ್ಲಿ ದಲಿತ ಹುಡುಗನೊಬ್ಬನ ಮುಂಗೈಯನ್ನ ಮೇಲ್ಜಾತಿ ರೌಡಿಯೊಬ್ಬ ಕತ್ತರಿಸಿದ. ಆವಾಗ ಇದೇ ಕೆರೆಹಳ್ಳಿ ಅಂಡ್ ಗ್ಯಾಂಗ್ ಯಾವ ಸಗಣಿ ಗಟಾರದಲ್ಲಿ ಮಲಗಿತ್ತೋ ಏನೋ. ರಾಜಸ್ಥಾನದಿಂದ ಬಂದ ಟ್ರೈನ್ನಲ್ಲಿ ಮಾಂಸದ ವಾಸನೆ ಸಿಕ್ಕಿದ್ದ ತಡ ಎದ್ದು ಬಂದೇ ಬಿಟ್ರು ನೋಡಿ. ಬಂದಿದ್ದು ನಾಯಿ ಮಾಂಸ. ನಾಯಿ ಮಾಂಸವನ್ನ ಬೆಂಗಳೂರಿನ ಜನಕ್ಕೆ ರಜಾಕ್ ಅನ್ನೋ ಸಾಬಿ ತಿನ್ನಿಸ್ತಾ ಇದ್ದಾನೆ ಅಂತ ವರಾತ ಎತ್ತಿ ಬೆಂಕಿ ಹಚ್ಚೋಕೆ ಶುರು ಮಾಡಿಬಿಟ್ಟ. ಅಸ್ಲಿಗೆ ಈ ರಜಾಕೇನು ಕಮ್ಮಿ ಇಲ್ಲ. ಮಾನಗೆಟ್ಟ ಟಿವಿ ಚಾನೆಲ್ಗಳಲ್ಲಿ ಕೂತು 6 ಕಾಸ್ಗೆ 3 ಕಾಸ್ಗೆಲ್ಲ ಬಯಸ್ಕೊಂಡು ಬರ್ತಾನೆ ಅನ್ನೋ ಆರೋಪಿ. ಅಫ್ಕೋರ್ಸ್ ಆ ಆರೋಪ ಏನೇ ಇರಲಿ, ಮೊನ್ನೆ ಈ ಕೆರೆಹಳ್ಳಿಗೆ ತಲೆ ಹಿಡ್ಕ ಅಂತ ಚಳಿ ಬಿಡಿಸಿದ್ದು ಮಾತ್ರ ಅಲ್ಟಿಮೇಟ್ ರಿಯಾಕ್ಷನ್ ಸ್ನೇಹಿತರೆ.
ನಾನು ಹೆಣ್ಮಕ್ಳ ಮೈ ಮಾರಾಟ ಮಾಡಿಲ್ಲ, ನಿಂತರ ತಲೆ ನಾನು ಬಿಸ್ನೆಸ್ ಮ್ಯಾನ್, ನಾನು IT ಕಟ್ತಾ ಇದ್ದೀನಿ. ತಲೆ ಹಿಡ್ಕಲ್ಲ ನಾನು. ನಾನು ಹೆಣ್ಮಕ್ಳ ಮೈ ಮಾರಾಟ ಮಾಡಿಲ್ಲ, ಹೆಣ್ಮಕ್ಳ ಮೈ ಮಾರಾಟ ಮಾಡಿಲ್ಲ, ನಾನು ಹೆಣ್ಮಕ್ಳ ಮೈ ಮಾರಾಟ ಮಾಡಿಲ್ಲ, ನಿಂತರ ತಲೆ ಹಿಡ್ಕಲ್ಲ ನಾನು ಬಿಸ್ನೆಸ್ ಮ್ಯಾನ್, ನಾನು IT ಕಟ್ತಾ ಇದ್ದೀನಿ.
ನೋಡಿದ್ರಲ್ಲ, ಇಂಥವ್ರಿಗೆಲ್ಲ ಹೆಂಗೆ ಒಗೆದು ಉಪ್ಪಿನಕಾಯಿ ಹಾಕಬೇಕು, ಇಲ್ಲದೆ ಹೋದ್ರೆ ಅಷ್ಟೇ. My dear audience, ಈ ಕೆರೆಹಳ್ಳಿಯ ನಾಯಿ ಬಾಲ ಹಿಡ್ಕೊಂಡು ಮಾನಗೆಟ್ಟ ಮನುವಾದಿ ಮಾಧ್ಯಮಗಳು ಶಾಂತಿಯುತವಾದ ಈ ನಾಡಿಗೆ ಬೆಂಕಿ ಹಚ್ಚಲು ಕೊಳ್ಳಿ ಹಿಡಿದುಕೊಂಡು ನಿಂತಿದ್ವು. ಮಾಂಸದ ಪಾರ್ಸಲ್ ಬಾಕ್ಸ್ಗಳ ಮುಂದೆ ಮೂರು ಬಿಟ್ಟವ್ರ ತರ ನಿಂತು ಬಾಯಿ ಬಟ್ಕೊಳ್ತಿದ್ದವನ್ನ ಪೊಲೀಸರು ಸ್ಟೇಷನ್ಗೆ ಪಾರ್ಸಲ್ ಮಾಡಿದ್ರು. ಆದ್ರೆ ಈ ಸೋಕಾಲ್ಡ್ ಹೋರಾಟಗಾರರನ್ನು ಕೆರೆಹಳ್ಳಿ ಸ್ಟೇಷನ್ನಿನ ಬಾತ್ರೂಮ್ ತೊಳೆಯಕ್ಕೆ ಇಟ್ಟಿದ್ದ ಫಿನಾಯಿಲ್ ಕುಡಿದು ಅಸ್ವಸ್ಥ ಆದನಂತೆ. ಅದಕ್ಕೆ ಅವನನ್ನ ಆಸ್ಪತ್ರೆಗೆ ಪಾರ್ಸಲ್ ಮಾಡಿದ್ರು. ಈಗ ಇದು ನಾಯಿ ಮಾಂಸವಲ್ಲ, ರಾಜಸ್ಥಾನದ ವಿಶೇಷ ತಳಿ ಕುರಿ ಮಾಂಸ ಅಂತ ಲ್ಯಾಬ್ ರಿಪೋರ್ಟ್ ಬಂದಿದೆ. ಪೊಲೀಸರು ಈ ನಾಯಿ ಬಾಲದ ಕೆರೆಹಳ್ಳಿಯ ಮೇಲೆ UAPA act ಅಡಿಯಲ್ಲಿ ಕೇಸ್ ಜಡಿಬೇಕು. ಈ ಹಿಂದೆ ದನ ಸಾಗಿಸುತ್ತಿದ್ದ ಎಂದು ಮುಸ್ಲಿಮನೊಬ್ಬನನ್ನ ಕರೆಂಟ್ ಶಾಕ್ ಕೊಟ್ಟು ಸಾಯಿಸಿದ ಆರೋಪದ ಮೇಲಿರುವ ಬೇಲನ್ನ ಕ್ಯಾನ್ಸಲ್ ಮಾಡಬೇಕು. ಇದೇ ಕೆರೆಹಳ್ಳಿ ಹಿಡಿದ ಕೊಳ್ಳಿಯನ್ನೇ ತಮ್ಮ ಚಾನೆಲ್ಗಳಲ್ಲಿ ಪ್ರಸಾರ ಮಾಡಿದ ಮಾನಗೇಡಿ ಮಾಧ್ಯಮಗಳ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಬೇಕು. ಇಂಥ ರಾಸ್ಕಲ್ಗಳ ಮಂಗಾಟಗಳಿಗೆ ಫುಲ್ ಸ್ಟಾಪ್ ಇಡೋಕೆ ಸರ್ಕಾರ ಧೈರ್ಯ ತೋರ್ಬೇಕು. ಅದಾಗುತ್ತಾ ಅನ್ನೋದು ನನ್ನ ಫೈನಲ್ ಕ್ವೆಶನ್. ಸ್ನೇಹಿತರೆ, ಮತ್ತೆ ಸಿಗೋಣ.